Go back, go back.
O P S go back.
Go back, go back.
N P S go back.
We want. We want.
O P S.
N P S no U P S. ನಿಶ್ಚಿತ ಪೆನ್ಷನ್, ನಿಶ್ಚಿತ ಪೆನ್ಷನ್ ತೊಲಗಾಲಿ, ತೊಲಗಾಲಿ, ಬೇಕು ಬೇಕು. We want, we want, we want, we
ಈ ಧರಣಿಯ ಉದ್ದೇಶ ಈಗಾಗಲೇ ಕಾಂಗ್ರೆಸ್ಸು ತನ್ನ ಪ್ರಣಾಳಿಕೆಯಲ್ಲಿ ಪ್ರಕಟಿಸಿರೋ ಥರ ಆರನೇ ಗ್ಯಾರಂಟಿಯಾಗಿ ಈ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸಿ ಒ ಪಿ ಎಸ್ ಅನ್ನು ಜಾರಿಗೊಳಿಸಬೇಕು. ಇದೇ ಒಂದು ಏನು ಬಜೆಟಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟಲ್ಲೇ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿದೆ.
ಸರ್, ನೀವು ಈ ಹಿಂದೆನೂ ಹೋರಾಟ ಮಾಡಿದ್ರಿ ಹಲವಾರು ದಿನಗಳ ಕಾಲ.
ಹೌದು,
ಈ ಹೋರಾಟದ ನಂತರ ಹೆಂಗಿರುತ್ತೆ ನಿಮ್ಮ ಮುಂದಿನ ನಡೆ ಅಂತ?
ಹಿಂದೆ ನಾವು ಮಾಡಿರುವಂಥ ಹೋರಾಟದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲೇ ಈ ವಿಷಯವನ್ನ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸಿ ಒ ಪಿ ಎಸ್ ಅನ್ನ ಜಾರಿಗೊಳಿಸ್ತೇವೆ ಅಂತ ಹೇಳಿದೆ.
ಮೈಕ್.
ಅದೇ ಮಾದರಿಯಲ್ಲಿ ರಾಜಸ್ಥಾನ, ಛತ್ತೀಸ್ಗಢ, ಜಾರ್ಖಂಡ್ ಮತ್ತು ಹಿಮಾಚಲ ಪ್ರದೇಶಗಳಲ್ಲಿ ರದ್ದುಗೊಳಿಸಿದೆ. ಅದನ್ನೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿರುವಂಥದ್ದು. ಏನು ಅಂತ ಹೇಳಿದ್ರೆ, ಹೇಗೆ ಉತ್ತರ ಭಾರತಕ್ಕೊಂದು ನ್ಯಾಯ, ದಕ್ಷಿಣ ಭಾರತಕ್ಕೊಂದು ನ್ಯಾಯ ಅಂತ ಆಗೋದಿಲ್ಲ. ಹೇಗೆ ಹಿಮಾಚಲ ಪ್ರದೇಶದಲ್ಲಿ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸಿದಾರೋ, ರಾಜಸ್ಥಾನದಲ್ಲಿ ರದ್ದುಗೊಳಿಸಿದೆಯೋ ಕಾಂಗ್ರೆಸ್ ಪಕ್ಷ, ಹೇಗೆ ಛತ್ತೀಸ್ಗಢದಲ್ಲಿ ರಾಜ ರದ್ದುಗೊಳಿಸಿದೆಯೋ ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲಿ ಮತ್ತು ತೆಲಂಗಾಣದಲ್ಲೂ ಕೂಡ ರದ್ದು ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಇದೆ.
ಈ ಒಂದು ಫಾರ್ ಎಕ್ಸಾಂಪಲ್ ಏನಂದ್ರೆ, ಈಗ ಎರಡ್ ಸಾವಿರದ ಆರಕ್ಕಿಂತ ಹಿಂದೆ ನೋಟಿಫಿಕೇಶನ್ ಆಗಿ ಎರಡ್ ಸಾವಿರದ ಆರರ ನಂತರ ಯಾರು ಆ, ನೇಮಕಾತಿ ಹೊಂದಿರ್ತಾರೋ ಅವರಿಗೆ ಒ ಪಿ ಎಸ್ ಕೊಡಬೇಕು ಅನ್ನೋ ಒಂದು ಆ, ಪ್ರಕ್ರಿಯೆ ಸರ್ ಸರ್ಕಾರದಲ್ಲಿ ನಡೀತು. ಅದೇ ರೀತಿ ನಮ್ಮ ನಿಗಮ ಮಂಡಳಿಯಲ್ಲಿ ಕೂಡ ಅದನ್ನು ಅಳವಡಿಸ್ಕೊಳ್ಬೇಕು ಅಂತೇಳಿ ನಾವು ಮನವಿಯನ್ನ ಮಾಡ್ತಾ ಇದ್ವಿ. ಈಗ ಇದ್ರ ಬಗ್ಗೆ ನಮ್ಮ ಸಂಘದ ಹಿರಿಯ ನಾಯಕರು, ನಮ್ಮ ಸಂಘದ ಅಧ್ಯಕ್ಷರಾದ ಬಲರಾಮ್ ಸರ್, ಸೆಕ್ರೆಟರಿ ಆಗಿರ್ತಕ್ಕಂಥ ಶಿವರಾಮ್ ಸರ್ ಹಾಗೂ ಹಿರಿಯ ನಾಯಕರೆಲ್ಲ ಸೇರಿ ಈಗಾಗಲೇ ಪತ್ರ ವ್ಯವಹಾರ ಮಾಡಿ ನಿಗಮ ಮಂಡಳಿಯಲ್ಲಿ ಚರ್ಚೆ ಮಾಡಿ ಅದನ್ನ ಕೂಡಲೇ ಮಾಡಿಸ್ಕೊಡ್ತೀವಿ ಅನ್ನೋ ಭರವಸೆ ಕೂಡ ನಮಗೆ ಕೊಟ್ಟಿದ್ದಾರೆ. ಈ ನಾವಾಗಿ ಸಪರೇಟ್ ಆಗಿ ಈ ರೀತಿ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರರ ಸಂಘಕ್ಕೆ ಬೆಂಬಲ ನೀಡಿ ಮೊದಲು ಸರ್ಕಾರಿ ನೌಕರರಿಗೆ ಆ ಒಂದು ವ್ಯವಸ್ಥೆ ಸಿಕ್ಕರಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಕೂಡ ಅದನ್ನು ಪಡೆದುಕೊಳ್ಳಲಿಕ್ಕೆ ಕಷ್ಟ ಆಗಲಿಕ್ಕಿಲ್ಲ ಅನ್ನೋ ಒಂದು ನಂಬಿಕೆಯಿಂದ ನಾವು ಈ ಒಂದು ಹೋರಾಟದಲ್ಲಿ ಸಕ್ರಿಯವಾಗಿ ಪ್ರತಿ ಸುಮಾರು ಎರಡ್ ಸಾವಿರದ ಹದಿನೈದರಿಂದ ಕೂಡ ಭಾಗವಹಿಸ್ತಾ ಇದ್ದೇವೆ. ಸರ್ಕಾರದ ಪರವಾಗಿ ಮಂತ್ರಿಗಳು ಬಂದು ಎಲ್ಲ ಎಲ್ಲರಿಗೂ ಕೂಡ ಈಗಾಗಲೇ ನಮ್ಮ ಸಂಘದ ಅಧ್ಯಕ್ಷರು ಮನವಿಯನ್ನು ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಸಂಜೆ ಒಳಗೆ ಬಂದು ನಮ್ಮ ಒಂದು ಮನವಿಯನ್ನು ಪರಿಸಿ ಅವ್ರು ಏನೊಂದು ಹೇಳಬೇಕು ಅಂತ ನಮ್ದು ಒಂದು ಆಶೆ ಇದೆ. ನಮ್ಮ ಅಧ್ಯಕ್ಷರು ಹೇಳುವ ಪ್ರಕಾರ ಸಂಜೆ ಒಳಗೆ ಬಂದು ಅವರ ಒಂದು ತಮ್ಮ ನಿಲುವನ್ನು ತಿಳಿಸ್ತಾರೆ ಅನ್ನೋ ಒಂದು ದೃಢ ನಂಬಿಕೆಯಲ್ಲಿ ನಾವೆಲ್ಲ ಇವತ್ತು ಇನ್ನು ಕಾಯ್ತಾ ಇದ್ದೇವೆ ಸರ್. ಇಡೀ ರಾಜ್ಯದಾದ್ಯಂತ ನಾವು ನಾವು ಸರ್ಕಾರಿ ನೌಕರರು, ನಿಗಮ ಮಂಡಳಿಯವರು ಪ್ರತಿಯೊಬ್ಬರು ಸೇರಿ vote for O P S ಅಂತೇಳಿ ಏಕಪಕ್ಷೀಯವಾಗಿ ನಿಂತು ಸಾಕಷ್ಟು ಒಂದು ಬೆಂಬಲದೊಂದಿಗೆ ಸಾಕಷ್ಟು ಕಡಿಮೆ ಅಂತರದಲ್ಲಿ ಗೆದ್ದಿರ್ತಕ್ಕಂಥ ಸಾಕಷ್ಟು ಎಂ ಎಲ್ ಎಗಳಿದ್ದಾರೆ. ಅವರೆಲ್ಲರೂ ನಮ್ಮ ಒಂದು ವೋಟ್ನಿಂದನೇ ಗೆದ್ದಿದ್ದಾರೆ. ಹಾಗಾಗಿ ನಾವು ಈಗ ಒಂದು ನೀವು ಆ ಹಕ್ ನಮ್ಮ ಒಂದು ಹಕ್ಕನ್ನು ನೀವು ಕಸ್ಕೊಂಬಾರ್ದು, ಈಗ ನಿಮಗೆ ನೆನಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತು ಇಲ್ಲೆಲ್ಲ ಸೇರಿ ಒಂದು ಹಕ್ಕೊತ್ತಾಯದ ಒಂದು ಧರಣಿ ಮಾಡ್ತಾ ಇದ್ದೇವೆ. ಇದಕ್ಕೆ ಎಲ್ಲಾ ಸಂಘಟನೆಯ ರಾಜ್ಯದಾದ್ಯಂತ ನೌಕರ ನಾಯಕರು, ಮುಖಂಡರು ಪ್ರತಿಯೊಬ್ಬರು ಆಗಮಿಸಿ ಈ ಸಂಘಕ್ಕೆ ಬೆಂಬಲ ನೀಡಿದ್ದಾರೆ. ನಾವು ಕೂಡ ಇದರಲ್ಲಿ ಇದ್ದೇವೆ. ಮುಂದಿನ ದಿನದಲ್ಲಿ ಈ ಒ ಪಿ ಎಸ್ ಅನ್ನು ಪಡೆದೇ ಪಡಿತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸರ್.
ಎನ್ ಪಿ ಎಸ್ ಇಂದ ಒ ಪಿ ಎಸ್ ಆಗಬೇಕು ಅಂತ ಹೋರಾಟ ನಡೀತಾ ಇದೆ. ಲಾಸ್ಟ್ ಟೈಮ್ ಶಾಂತಾರಾಮ್ ಅವರು ಇದೇ ವೇದಿಕೆಯಲ್ಲಿ ಸುಮಾರು ದಿವಸ ಹೋರಾಟ ಮಾಡಿದಾಗಲೂ ನಮ್ಮ K P T C L ಮತ್ತು ಎಸ್ಕಾಮ್ಸಲ್ಲಿ ಇರ್ತಕ್ಕಂಥ ಎಲ್ಲ ಎಂಪ್ಲಾಯೀಸ್ ಇರ್ಬೋದು, ಎಲ್ಲ ಯೂನಿಯನ್ ಲೀಡರ್ಗಳು ಇರ್ಬೋದು, ಅವ್ರು ಏನು ಹೋರಾಟ ಮಾಡ್ತಾವ್ರೆ, ಆ ಹೋರಾಟಕ್ಕೆ ಅವ್ರು ಹೋರಾಟ ಮಾಡಿದಷ್ಟು ದಿವಸ ಕೂಡ ತನು ಮನ ಧನ ಎಲ್ಲ ಸಹಕಾರನ ಕೊಟ್ಟು ನಾವು ಸಪೋರ್ಟ್ ಮಾಡಿದ್ದೀವಿ. ನಮ್ಮ ಸಂಘದಲ್ಲಿರ್ತಕ್ಕಂಥ ಎಷ್ಟೋ ಸುಮಾರು ಜನ ಕೇಂದ್ರ ಸಮಿತಿ ಸದಸ್ಯರು ಇರ್ಬೋದು, ಪ್ರೈಮರಿ ಕಮಿಟಿ ಸದಸ್ಯರು ಇರ್ಬೋದು, ಲೋಕಲ್ ಕಮಿಟಿಯಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಸುಮಾರು ಜನ ಯೂನಿಯನ್ ಲೀಡ್ರುಗಳೇ ಕೂಡ ಒ ಪಿ ಎಸ್ ಆಗಬೇಕಾಗಿರ್ತಕ್ಕಂಥ ಆ ಒಂದು ಲಾಭನ ಪಡ್ಕೊಳ್ಬೇಕಾಗಿರ್ತಕ್ಕಂಥ ನೌಕರರು ಹೆಚ್ಚಿರೋದ್ರಿಂದ ಈ ಒಂದು ಹೋರಾಟದಲ್ಲಿ ಏನು ಇವಾಗ ಶಾಂತಾರಾಮ್ ಅವರು ಇಡೀ ಸ್ಟೇಟ್ ಗೌರ್ಮೆಂಟಲ್ಲಿ ಎಷ್ಟು ಡಿಪಾರ್ಟ್ಮೆಂಟ್ ಇದಾವೋ ಅಷ್ಟು ಡಿಪಾರ್ಟ್ಮೆಂಟಲ್ಲೂ ಏನು ಹೋರಾಟ ಮಾಡ್ತಾ ಇದ್ದಾರೆ. ಅಷ್ಟು ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಜನ ಸೇರ್ತಾರ, ನಮ್ಮ K P T C L ಮತ್ತು ಎಸ್ಕಾಮ್ಸಲ್ಲಿ ಇರ್ತಕ್ಕಂಥ ಎಂಪ್ಲಾಯೀಸೇ ಜಾಸ್ತಿ ಜನ ಹೋರಾಟಕ್ಕೆ ಸೇರ್ತಾರೆ. ಅವರು ಬ್ಲಡ್ ಡೊನೇಷನ್ ಒಂದು ಪ್ರೋಗ್ರಾಮ್ ಮಾಡಿದಾಗಿರ್ಬೋದು, ಲಾಸ್ಟ್ ಟೈಮ್ ಸ್ಟ್ರೈಕ್ ಮಾಡಿದಾಗಲಿರ್ಬೋದು, ಈಗಲೂ ಒನ್ ಡೇ ಸ್ಟ್ರೈಕ್ ಏನು ಮಾಡ್ತಾರೆ, ಇದಕ್ಕೂ ಕೂಡ ನಮ್ಮ K P T C employees ಮತ್ತು ಎಸ್ಕಾಮ್ಸ್ ಎಂಪ್ಲಾಯೀಸು, ಯೂನಿಯನ್ ಲೀಡರ್ಗಳು ಅವ್ರಿಗೆ ಬೇಕಾದಂಥ ಎಲ್ಲ ಅಗತ್ಯವಾದಂಥ ಏನು ಸಪೋರ್ಟನ್ನು ಪೂರ್ತಿ ತನು ಮನ ಧನ ಎಲ್ಲ ಸಪೋರ್ಟನ್ನು ಈ ಒಂದು ಸ್ಟ್ರೈಕ್ ಗುರುವನ್ನು ನಮ್ಮ K P T C employees union ಕೊಟ್ಟಿದೆ. ಮುಂದಿನ ದಿನಗಳಲ್ಲೂ ಇರ್ತದೆ. ನಮ್ಮ ಹೋರಾಟ ಏನು ಒ ಪಿ ಎಸ್ ಆಗೋ ಹೊರತು ಏನು ಗೌರ್ಮೆಂಟು ಒಂದು ಆರನೇ ಅವರ್ ಗ್ಯಾರಂಟಿಯಾಗಿ ಒ ಪಿ ಎಸ್ಸನ್ನು ಕೊಡ್ತೀವಿ, ಎನ್ ಪಿ ಎಸ್ನ ರದ್ದು ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು. ಆ ಒಂದು ಮಾತನ್ನು ಅವರು ನಡ್ಕೊಳ್ಳೋವರೆಗೂ ನಮ್ಮ K P T C employees ಮತ್ತು ಯೂನಿಯನ್ ಲೀಡರ್ಗಳು ಎಲ್ಲರೂ ಈ ಒಂದು ಹೋರಾಟಕ್ಕೆ ಸಪೋರ್ಟ್ ಮಾಡಿ ಮುಂದಿನ ದಿನಗಳದ್ದು ಆಗೋವರೆಗೂ ಅವ್ರ ಹೋರಾಟದಲ್ಲಿ ನಾವು ಭಾಗಿಯಾಗ್ತೀವಿ.
ಇವತ್ತು ಸರ್ಕಾರದ ಗಮನವನ್ನು ಸೆಳೀತಕ್ಕಂಥ ದೃಷ್ಟಿಯಿಂದ ಒಂದು ದಿನದ ಉಪವಾಸದ ಹಕ್ಕೊತ್ತಾಯ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಬಹುಶಃ ಇದು ರಾಜ್ಯದ ಸರ್ಕಾರಿ ನೌಕರರ ಬದುಕಿನ ಪ್ರಶ್ನೆಯಾಗಿದೆ. ಸರ್ಕಾರಕ್ಕೆ ಹಲವಾರು ಹೋರಾಟಗಳ ಮೂಲಕ ಗಮನವನ್ನು ಸೆಳೆಯಲಾಗಿದೆ. ಈ ಹಿಂದೆ ರಕ್ತ ಕೊಟ್ಟೆವು ಪಿಂಚಣಿ ಬಿಡೆವು ಅಂತಕ್ಕಂಥ ಹೋರಾಟ ಆಗಿರ್ಬೋದು. ವಿಶೇಷವಾಗಿ ಎರಡು ವರ್ಷಗಳ ಹಿಂದೆ ಹದಿನಾಲ್ಕು ದಿನಗಳ ಫ್ರೀಡಂ ಪಾರ್ಕ್ ಹೋರಾಟವನ್ನು ಶಾಂತಾರಾಮ್ ಅವರ ನಾಯಕತ್ವದಲ್ಲಿ ಎನ್ ಪಿ ಎಸ್ ಸಂಘಟನೆಯಿಂದ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಬಹುಶಃ ಇವತ್ತಿನ ಮುಖ್ಯಮಂತ್ರಿಗಳು, ಅವತ್ತಿನ ವಿರೋಧ ಪಕ್ಷದ ನಾಯಕರು, ಇವತ್ತಿನ ಕೆ ಪಿ ಸಿ ಸಿ ಅಧ್ಯಕ್ಷರು, ಇವತ್ತಿನ ಉಪಮುಖ್ಯಮಂತ್ರಿಗಳು, ಅವತ್ತಿನ ಕೆ ಪಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸ್ವತಃ ಈ ಹೋರಾಟದ ವೇದಿಕೆಗೆ ಬಂದು ನಾವು ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ನೈತಿಕ ಬೆಂಬಲವನ್ನು ತುಂಬಿದ್ರು. ಅದರ ಪರಿಣಾಮದ ಜೊತೆ ಜೊತೆಗೇನೆ ಚುನಾವಣಾ ಪ್ರಣಾಳಿಕೆಯಲ್ಲಿ ಕೂಡ ಸರ್ಕಾರ ಎನ್ ಪಿ ಎಸ್ ಅನ್ನು ರದ್ದು ಮಾಡ್ತೀವಿ ಅಂತಕ್ಕಂಥದ್ದು ಭರವಸೆಯನ್ನು ಕೊಟ್ಟಿದೆ. ಬಹುಶಃ ಸರ್ಕಾರ ಎರಡು ವರ್ಷ ಕಳೆದರೂ ಕೂಡ ಈ ಎನ್ ಪಿ ಎಸ್ ನೌಕರರ ಏನು ನೋವಿದೆ ಅದನ್ನು ಅರ್ಥ ಮಾಡ್ಕೊಳ್ತಾ ಇದೆ ಅಂತಕ್ಕಂಥದ್ದನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಸರ್ಕಾರ ತಕ್ಷಣ ಸ್ಪಂದಿಸಬೇಕು. ತಾವೇನು ಮ್ಯಾನಿಫೆಸ್ಟೋದಲ್ಲಿ ಕೊಟ್ಟಿದ್ದೀರಿ, ಒಂದು ಕಡೆ ಸರ್ಕಾರ ಹೇಳ್ತದೆ ಚುನಾವಣಾ ಪ್ರಣಾಳಿಕೆ ಅಂದರೆ ನಮ್ಮ ಕಮಿಟ್ಮೆಂಟ್ ಅಂತ ಹೇಳ್ತಾರೆ. ಆ ಕಮಿಟ್ಮೆಂಟನ್ನು ಬಗೆಹರಿಸಿ ಏನು ಈ ರೀತಿ ಸರ್ಕಾರಿ ನೌಕರನ ಬೀದಿಗಿಳಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬಾರ್ದು. ತಕ್ಷಣ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸಿ ಅವರೇ ಕೊಟ್ಟಿರ್ತಕ್ಕಂಥ ಭರವಸೆಯಂತೆ ಒ ಪಿ ಎಸ್ ಅನ್ನು ಜಾರಿಗೊಳಿಸಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಈಗ ಈ ಹೋರಾಟ ಪ್ರಾರಂಭ ಆದ ದಿವಸದಿಂದ ಅನೇಕ ಬದಲಾವಣೆಗಳಾಗಿದ್ದಾವೆ. ಮರಣ ಹೊಂದಿರೋರಿಗೆ ಫ್ಯಾಮಿಲಿ ಪೆನ್ಷನ್ ಬಂದಿದೆ. ಜೊತೆಗೆ ಜೊತೆಗೆ ಹತ್ತು ಪರ್ಸೆಂಟ್ನ ಏನು ಸರ್ಕಾರದ ಕಾಂಟ್ರಿಬ್ಯೂಷನ್ ಇದೆ, ಅದು ಹದಿನಾಲ್ಕು ಹದಿನಾಲ್ಕು ಪರ್ಸೆಂಟ್ ಆಗಿದೆ. ಡಿ ಸಿ ಆರ್ ಜಿ ವಾಪಸ್ ಬಂದಿದೆ. ಈಗ ಕೇಂದ್ರ ಸರ್ಕಾರ ಯು ಎನ್ ಪಿ ಎಸ್ ಅನ್ನು ಯು ಪಿ ಎಸ್ ಅಂತ ಕನ್ವರ್ಟ್ ಮಾಡಿದೆ. ಇವೆಲ್ಲ ಬದಲಾವಣೆಗಳು ಹೋರಾಟದಿಂದನೇ ಆಗಿರೋದು. ಅಂತಿಮವಾಗಿ ನಮ್ಮ ಬೇಡಿಕೆ ಇವೆಲ್ಲ ಬರೀ ಬದಲಾವಣೆಗಳಲ್ಲ, ಸಂಪೂರ್ಣ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸೋದು ನಮ್ಮ ಬೇಡಿಕೆ ಆಗಿದೆ.
ಬೇಕು ನಮಗೆ ಬೇಕಾಗಿರೋದು ಒ ಪಿ ಎಸ್ ಬೇಕು. ನಮಗೆ ನಿಶ್ಚಿತ ಪಿಂಚಣಿ ನಮಗೆ ಬರಲೇಬೇಕು. ಬರೋ ತನಕ ನಾವು ಹೋರಾಟ ಖಂಡಿತವಾಗ್ಲೂ ಇದಕ್ಕಿಂತ ಉಗ್ರವಾಗಿ ಹೋರಾಟನ ಮಾಡೇ ಮಾಡ್ತೇವೆ. ಈ ಹೋರಾಟನ ಈ ಒಂದು ಎನ್ ಪಿ ಎಸ್ ಹೋಗಲಾಡಿಸೋದಕ್ಕೆ ಇಪ್ಪತ್ತು ವರ್ಷ ತಗೊಂಡಿದೆ ಅಂತಂದ್ರೆ ನಿಜವಾಗ್ಲೂ ಒಂದು ಆ, ವಿಷಾದನೀಯ ಅಂತಾನೆ ಹೇಳಬೇಕಾಗತ್ತೆ. ಇದು ಇಪ್ಪತ್ತು ವರ್ಷದ ಒಂದು ಯೋಜನೆ, ನಾವು ಇನ್ನೂ ಎಷ್ಟು ವರ್ಷ ತಗೊಳ್ಬೇಕು ಅಂತ ಇಲ್ಲ. ಈಗಲೇ ನಮಗೆ ಈ ಒಂದು ಒ ಪಿ ಎಸ್ ಆಗಲೇಬೇಕು. ಒ ಪಿ ಎಸ್ ಆಗೋ ತನಕ ಈ ಹೋರಾಟನೂ ನಿಲ್ಲೋದಿಲ್ಲ ಮತ್ತು ಯಾರೂ ನಿಲ್ಲಿಸಲ್ಲ ಅಂತ ದೃಢವಾಗಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ನಮ್ಮೆಲ್ಲರ ಹಕ್ಕೊತ್ತಾಯ ಒಂದೇ, ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಹಾಕೊಂಡಂತೆಯೇ ಒ ಪಿ ಎಸ್ ಅನ್ನ ಜಾರಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಹಕ್ಕೊತ್ತಾಯ ಆಗಿದೆ.
ಕಳೆದ ಹತ್ತು ವರ್ಷಗಳಿಂದ ಎನ್ ಪಿ ಎಸ್ ವಿರುದ್ಧವಾಗಿ ಅನೇಕ ಹೋರಾಟಗಳನ್ನ ಮಾಡಿಕೊಂಡು ಬಂದಿರ್ತೇವೆ. ಈ ಎಲ್ಲ ಹೋರಾಟಗಳ ಫಲವಾಗಿ ಸರ್ಕಾರ ಎನ್ ಪಿ ಎಸ್ನಲ್ಲಿ ಅನೇಕ ಬದಲಾವಣೆಗಳನ್ನ ತಂದಿದೆ. ಹಾಗೆ ಈ ಸರ್ಕಾರ ಬರೋದಕ್ಕೆ ಮುಂಚೆ ತನ್ನ ಪಕ್ಷದ ಪ್ರಣಾಳಿಕೆಯಲ್ಲಿ ಆರನೇ ಅಂಶವಾಗಿ ನಮ್ಮ ಎನ್ ಪಿ ಎಸ್ ಅನ್ನ ರದ್ದುಪಡಿಸಿ ಒ ಪಿ ಎಸ್ ಅನ್ನ ಜಾರಿ ಮಾಡ್ತೇವೆ ಎನ್ನುವಂತ ಒಂದು ಭರವಸೆಯನ್ನ ಕೂಡ ಹಾಕೊಂಡಿದ್ರು. ಆದ್ರೆ ಸರ್ಕಾರ ಬಂದು ಎರಡು ವರ್ಷ ಆದ್ರೂ ಕೂಡ ಸ್ವಲ್ಪ ವಿಳಂಬ ಧೋರಣೆಯನ್ನ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಸಂಘಟನೆಯಿಂದ ಕಳೆದ ಆ, ಎರಡು ವರ್ಷಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮೂರು ಸಭೆಗಳಾಗಿದ್ದೂ ಕೂಡ ಅವರು ಇದನ್ನ ಖಂಡಿತವಾಗಿ ಮಾಡುತ್ತೇನೆ ಎನ್ನುವಂತ ಭರವಸೆಯನ್ನ ನೀಡುತ್ತಿದ್ದಾರೆ ಹೊರತು ಒ ಪಿ ಎಸ್ ಅನ್ನ ಮಾಡುವಂತ ಒಂದು ನಿರ್ಣಯವನ್ನ ಇದುವರೆಗೆ ಮಾಡಿಲ್ಲ. ಆ ನಿಟ್ಟಿನಲ್ಲಿ ನಾವು ಇಂದು ಫ್ರೀಡಂ ಪಾರ್ಕ್ನಲ್ಲಿ ಒಂದು ದಿವಸದ ಉಪವಾಸ ಧರಣಿ ಸತ್ಯಾಗ್ರಹವನ್ನ ಈ ಒಂದು ಎನ್ ಪಿ ಎಸ್ ಅನ್ನ ರದ್ದುಪಡಿಸಿ ಒ ಪಿ ಎಸ್ ಅನ್ನ ಪಡೆಯುವ ಸಲುವಾಗಿ ಏನು ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಆರನೇ ಅಂಶವಾಗಿ ಹಾಕೊಂಡಿದೆ, ಆ ಭರವಸೆಯನ್ನ ತಕ್ಷಣ ಈಡೇರಿಸಬೇಕು ಅನ್ನುವಂತ ಹಕ್ಕೊತ್ತಾಯುವಂತ ಒಂದು ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೇವೆ.